ತುಂಬ ಖುಷಿ ಆಗ್ತಿದೆ. ಯಾಕೆಂದರೆ ತಮಗೆ ಗೊತ್ತಿರೋ ಹಾಗೆ ಇದು ಮೊದಲನೇ ಬಾರಿಗೆ ಹಿಂದುಳಿದ ಸಮಾಜದಿಂದ ಇವತ್ತು ಅವರು ಪ್ರತಿನಿಧಿಸಿದ್ರು ಇವತ್ತು ನಮ್ಮ ಚುನಾವಣೆಯಲ್ಲಿ. ಮೈಸೂರು, ಚಾಮರಾಜನಗರ ಎರಡೂ ಜಿಲ್ಲೆಗೆ ಬರ್ತಕ್ಕಂಥ ನಮ್ಮ ಬ್ಯಾಂಕ್ನಲ್ಲಿ, ಸಹಕಾರ ಇಲಾಖೆಯಲ್ಲಿ ಇವತ್ತು ಅವರು ಸ್ಪರ್ಧೆಯನ್ನು ಮಾಡಿ ಇವತ್ತು ನನಗೆ ಏನು ಹೇಳಬೇಕು ಅಂತಲೇ ಗೊತ್ತಾಗ್ತಿಲ್ಲ, ಅಷ್ಟು ಖುಷಿ ಆಗ್ತಿದೆ. ಯಾಕೆಂದರೆ ಈ ಒಂದು ಸಂಭ್ರಮವನ್ನು ನಾವು 2 ತಿಂಗಳ ಹಿಂದೆಯೇ ನಾವು ಆಚರಣೆ ಮಾಡಬೇಕಿತ್ತು. ಕೆಲವು ಕಾರಣಾಂತರದಿಂದ ತಮಗೆ ಗೊತ್ತಿರೋ ಹಾಗೆ ಇದು ತಡೆ ಆಯಿತು. ಆದರೂ ಕೂಡ ಸತ್ಯಕ್ಕೆ ಜಯ ಇದೆ. ನಾವು ಧರ್ಮದ ಹಾದಿಯಲ್ಲಿ ಹೋದರೆ ಆ ಧರ್ಮ ನಮ್ಮನ್ನ ಕೈ ಬಿಡಲ್ಲ, ಅದು ನಮ್ಮನ್ನು ರಕ್ಷಣೆ ಮಾಡುತ್ತೆ ಅಂತಕ್ಕಂಥದ್ದು ಇವತ್ತನ್ನು ನಾನು ತುಂಬ ಹೆಮ್ಮೆಯಿಂದ ಹೇಳ್ತೀನಿ. ಅದೇ ರೀತಿ ಈ ಒಂದು ಸಹಕಾರ ಕ್ಷೇತ್ರದಲ್ಲೂ ಕೂಡ ಜನಗಳಿಗೆ ಒಂದು ಸಾಲ ಸೌಲಭ್ಯಗಳನ್ನು ನೀಡುವ ನಿಟ್ಟಿನಲ್ಲಿ ಇವತ್ತು ಕೆಲಸವನ್ನು ಮಾಡ್ತಾರೆ. ಹಾಗಾಗಿ ತುಂಬ ಖುಷಿ ಆಗ್ತಿದೆ ನನಗೆ. ನಾವು ಈ ಸಮಯದಲ್ಲಿ ಅದನ್ನು ನೆನೆಸ್ಕೊಳ್ಳೋದಕ್ಕೆ ಇಷ್ಟಪಡಲ್ಲ. ಈಗ ಸಾಕಷ್ಟು ನಮಗೂ ಕೂಡ ಬೇಜಾರಾಗಿತ್ತು. ಆದರೂ ಕೂಡ ಒಂದು ಎಚ್ಚರಿಕೆಯನ್ನು ಅವ್ರು ನೀಡಿದ್ರು. ಈಗ ಆಲ್ರೆಡಿ ನಮ್ಮ ಶಾಸಕರು ಕೂಡ ಎಲ್ಲರನ್ನೂ ಕೂಡ ನಂಬ್ತಾ ಇದ್ರು. ಅವರು ಯಾವುದೇ ಒಂದು ಪೊಲಿಟಿಕಲ್ ಸ್ಟ್ರಾಟಜಿ ಇಟ್ಕೊಂಡು ಇವತ್ತಿನವರೆಗೂ ರಾಜಕಾರಣವನ್ನು ಅವರು ಮಾಡಿಲ್ಲ. ಜಾತ್ಯತೀತವಾಗಿ, ಪಕ್ಷಾತೀತವಾಗಿ ಎಲ್ಲ ಕಡೆನೂ ಅವರು ಜನಗಳ ಸೇವೆಯನ್ನು ಮಾಡ್ತಾ ಬಂದಿದ್ದಾರೆ. ರಾಜಕಾರಣವನ್ನು ಎಲ್ಲೂ ಕೂಡ ಅವರು ಮಾಡಿಲ್ಲ. ಹಾಗಾಗಿ ಅವರ ಒಂದು ಕೆಲಸ ಕಾರ್ಯಕ್ಕೆ ಆ ಭಗವಂತ ನಮಗೆ ಇವತ್ತು ಅವರಿಗೆ ವಿಜಯವನ್ನು ಕೊಟ್ಟಿದ್ದಾರೆ. ಆಮೇಲೆ ಸಹಕಾರ ಕ್ಷೇತ್ರದಲ್ಲಿ ಅವರು ಮೊದಲನೇ ಬಾರಿಗೆ ಪಾದಾರ್ಪಣೆ ಮಾಡ್ತಕ್ಕಂಥದ್ದು ಬಹಳ ಒಂದು ಹೆಮ್ಮೆಯ ವಿಚಾರ. ಹಿಂದುಳಿದ ವರ್ಗಗಳ ಒಂದು ಅವರ ಒಂದು ಧ್ವನಿಯಾಗಿ ಇವತ್ತು ಪಾದಾರ್ಪಣೆ ಮಾಡಿದ್ದಾರೆ. ಅವರಿಗೆ ಒಳ್ಳೆಯದಾಗಲಿ ಅಂತ ಆಶಿಸ್ತೀನಿ ನಾನು ಈ ಸಮಯದಲ್ಲಿ.